ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಸಿ ರಮೇಶ್ ಹಾಗೂ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ಹಬ್ಬವನ್ನು ಶ್ರದ್ಧಾಪೂರ್ವಕವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ KSLECA ರಾಜ್ಯಾಧ್ಯಕ್ಷ ಸಿ ರಮೇಶ್, ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಮ್ಮ ಎಲ್ಲ ಗುತ್ತಿಗೆದಾರರ ಸಮಸ್ಯೆಗಳು ಬಗೆಹರಿಯಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಸುಮಾರು 15,000 ಮಂದಿಗೆ ಭೋಜನ ಪ್ರಸಾದದ ವ್ಯವಸ್ಥೆಯನ್ನು ನೆರವೇರಿಸಲಾಯಿತು.
ರಮೇಶಸ್ಯ ಕುಟುಂಬಸ್ಯ ಬಂಧುವರ್ಗಸ್ಯ ಭ್ರಾತೃವರ್ಗಸ್ಯ ಮಾತೃವರ್ಗಸ್ಯ ಪಿತೃವರ್ಗಸ್ಯ ಕಾರ್ಮಿಕ ವರ್ಗಸ್ಯ ಆಯುರಾರೋಗ್ಯ ಐಶ್ವರ್ಯಾದಿ ಪ್ರಾಪ್ತ್ಯರ್ಥ ರಾಜ್ಯಾಧ್ಯಕ್ಷ ನಾಮಧೇಯಸ್ಯ ಶ್ರೀ ರಮೇಶ್ ನಾಮಶರ್ಮಣಃ ತಸ್ಯ ಯಜಮಾನಸ್ಯ ಮೈಸೂರು ಜಿಲ್ಲಾಧ್ಯಕ್ಷ ನಾಮಧೇಯಸ್ಯ ರಘು ರಾಘವೇಂದ್ರ ನಾಮಧೇಯಸ್ಯ ತಸ್ಯ ವಿದ್ಯುತ್ ಗುತ್ತಿಗೆದಾರ ಸಮೂಹಸ್ಯ ಬಂಧುವರ್ಗಸ್ಯ ಭ್ರಾತೃವರ್ಗಸ್ಯ ತಾಯಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಭಾರತಿ ಮಹಾಕಾಳಿ ಸ್ವರೂಪಿಣಿಯಾದಂಥ ದುರ್ಗಾ ಮಾತಾ ಶ್ರೀ ಚಾಮುಂಡೇಶ್ವರಿ ದೇವತಾ ಪೂಜೆಯನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ, ಅಂದರೆ ಇದು ಮಹಾಬಲಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ಶ್ರೀಪೀಠವಾದಂತಹ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಅವರು 18ನೇ ವರ್ಷದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ಅವರು ಪ್ರಾರ್ಥನೆ ಮಾಡಿ ದೇವಿಯಲ್ಲಿ ಬೇಡ್ತಾ ಇದ್ದಾರೆ. ಈ ಓಸಿ ಅನ್ನುವಂಥ ಒಂದು ಬ್ರಹ್ಮಭೂತವನ್ನ ಹೋಗಲಾಡಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹಾಗೂ ಪ್ರತಿಯೊಬ್ಬ ಗುತ್ತಿಗೆದಾರರಿಗೂ ಅಧಿಕ ಕೆಲಸ ಪ್ರಾಪ್ತಿಯಾಗಲಿ, ಅವರ ಕಾರ್ಮಿಕ ವರ್ಗಕ್ಕೆ, ಅವರ ತಾಂತ್ರಿಕ ವರ್ಗಕ್ಕೆ, ವೈರ್ಮ್ಯಾನ್ ಕೆಲಸಗಾರರಿಗೆ, ಆಡಳಿತ ಮಂಡಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಈ ಕಾರ್ಯವನ್ನು ಎಲ್ಲರ ಪರಸ್ಪರ ಸಹಾಯದೊಂದಿಗೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಾದ ನಂತರ ಅನ್ನಪ್ರಸಾದ ವಿನಿಯೋಗ ಅವರಿಂದ ಪೂಜೆ, ಅನ್ನಪೂರ್ಣೇಶ್ವರಿ ಪೂಜೆ ಮಾಡುವ ಮುಖಾಂತರ ಅನ್ನದಾನ ಪ್ರಾರಂಭವಾಗುತ್ತೆ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಚಾಮುಂಡಾಂಬಿಕಾಯ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಚಾಮುಂಡಾಂಬಿಕಾಯ ನಮಃ. ಯಾ ದೇವಿ ಸರ್ವಭೂತೇಷು ದುರ್ಗಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ದುರ್ಗಾ ಚಾಮುಂಡಾಂಬಿಕಾಯ ನಮಃ. ಯಾ ದೇವಿ ಸರ್ವಭೂತೇಷು ರುದ್ರಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮಹಾಮಾಯೆ ಮಹೋತ್ಸಾಯ ಮಹಿಷಾಸುರಮರ್ದಿನಿ ಮಹಾಮಂತ್ರಸಮಾಯುಕ್ತೆ ಚಾಮುಂಡೇಶ್ವರಿ ನಮೋಸ್ತೆ.
ನವದುರ್ಗಾ ಸಹಿತ ಶ್ರೀ ಚಾಮುಂಡಾಂಬಿಕ ದೇವತಾಭ್ಯೋ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯದುರ್ಗಾಯ ನಮಃ, ಕನಕದುರ್ಗಾಯ ನಮಃ, ವನದುರ್ಗಾಯ ನಮಃ, ಶ್ರೀ ಚಾಮುಂಡಾಂಬಿಕ ದೇವತಾಭ್ಯೋ ನಮಃ.
ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಸುಮಾರು ಒಂದು 14,000 ಜನ ಅನ್ನದಾನವನ್ನ ಮಾಡ್ತಾ ಇದೀವಿ. ಸ್ನೇಹಿತರೆ, ಇಲ್ಲಿ ನಾವು ಅನ್ನದಾನ ಮಾಡ್ತಾ ಇರೋ ಮೂಲ ಉದ್ದೇಶ ನಮ್ಮ ಗುತ್ತಿಗೆದಾರರು ಹಾಗೂ ನಮ್ಮ ಕಾರ್ಮಿಕರು ಹಾಗೂ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ. ತಾವೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಾ. ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ, ಇದು ನಿಮ್ಮ ಮನೆಯ ಕಾರ್ಯಕ್ರಮ. ಯಾವುದೇ ಒಂದು ಸಣ್ಣ ಪುಟ್ಟ ಲೋಪದೋಷ ಆದ್ರೂ ಇದು ನಮ್ಮ ನಿಮ್ಮೆಲ್ಲರ ಏಳಿಗೆಗಾಗಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹಾಗೆ ಇತ್ತೀಚೆಗೆ ನಮ್ಮ ಮಂಜಣ್ಣ ಚಿತ್ರದುರ್ಗ ಅಧ್ಯಕ್ಷರು ಹೇಳ್ತಾ ಇದ್ರು, ಖಂಡಿತವಾಗ್ಲೂ ಇನ್ನು ಒಂದು ವಾರದಲ್ಲಿ ನಮ್ಮ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸ್ ಸಿಗ್ತದೆ. ಏನು ದೊಡ್ಡ ಗುತ್ತಿಗೆ ಅನ್ನೋದು ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನ ಸ್ಥಳೀಯ ಗುತ್ತಿಗೆದಾರರಿಗೆ ಏನೇನು ಕಾಮಗಾರಿಗಳನ್ನ ನೀಡಬೇಕು ಅನ್ನುವಂತ ಒಂದು ಸುತ್ತೋಲೆಯನ್ನು ಈಗಾಗಲೇ ನಿನ್ನೆನೂ ಒಂದು ಸಭೆಯಾಗಿದೆ, ಮತ್ತೆ ಗುರುವಾರ ಶುಕ್ರವಾರ ಒಂದು ಸಭೆಯಾಗಿ ಅದೊಂದು ಸುತ್ತೋಲೆ ಆಗ್ತದೆ. ಹಾಗೆ ಇಡೀ ರಾಜ್ಯದ ಗುತ್ತಿಗೆದಾರರ ಸಮಸ್ಯೆಗಿಂತ ಈ ರಾಜ್ಯದ ಲಕ್ಷಾಂತರ ಗ್ರಾಹಕರ ಸಮಸ್ಯೆ ಏನು ವಾಸ ದೃಢೀಕರಣ ಪತ್ರ, ಇದರ ಬಗ್ಗೆ ನಿರಂತರವಾಗಿ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘ ಹಾಗೂ ನಮ್ಮ ವಿದ್ಯುತ್ ಗುತ್ತಿಗೆದಾರರ ರಾಜ್ಯ ಸಮಿತಿ ಹಾಗೂ ಹಲವಾರು ವಿದ್ಯುತ್ ಗುತ್ತಿಗೆದಾರರು ನಿರಂತರವಾಗಿ ಹೋರಾಟವನ್ನು ಈ ದಿನ ಮಾಡ್ತಾ ಇದ್ದೀವಿ. ಈ ಹೋರಾಟದ ಅಂತಿಮ ಹಂತಕ್ಕೆ ಇವತ್ತು ವಾಸ ದೃಢೀಕರಣ ಪತ್ರ ರದ್ದಾಗುವಂತ ಒಂದು ವ್ಯವಸ್ಥೆಗೆ ಬಂದಿದ್ವಿ. ಇದಕ್ಕೆ ಕಾರಣ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘ ಹಾಗೂ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು. ಈ ಒಂದು ವ್ಯವಸ್ಥೆಯ ವಿರುದ್ಧ ಇಡೀ ರಾಜ್ಯದಲ್ಲಿ ಯಾರು ಧ್ವನಿ ಎತ್ತಿಲ್ಲ. ಲಕ್ಷಾಂತರ ಅಸಂಘಟಿತ ಕಾರ್ಮಿಕರಿಗೆ ಇವತ್ತು ವಿದ್ಯುತ್ ಸಂಪರ್ಕ ಇರಲಿಲ್ಲ. ಇವತ್ತು ನಮ್ಮ ಸಂಘ ಮಾಡಿದೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಗ್ರಾಹಕರಿಗೆ ಒಂದು ಒಳ್ಳೆಯ ಸಂದೇಶವನ್ನ ನಮ್ಮ ಇವತ್ತಿನ ಸರ್ಕಾರ ಈ ಸಂದರ್ಭದಲ್ಲಿ ಮಾಡಿಕೊಡ್ತದೆ ಅಂತ ಹೇಳ್ತಾ, ಈ ಒಂದು ಚಾಮುಂಡಿಯ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಮಸ್ತ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು, ನಮ್ಮ ಕುಟುಂಬದವರು, ಕಾರ್ಮಿಕ ವರ್ಗದವರು, ಹಾಗೆ ಹಲವಾರು ಭಕ್ತಾದಿಗಳು ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಹಾಗೆ ಸಮಸ್ತ ರಾಜ್ಯದ ಗುತ್ತಿಗೆದಾರರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಹಾಗೆ.
ನಿಗಮವನ್ನ ಬಿಟ್ಟು CBF ಅನ್ನ ಕೇಳ್ತಾ ಇದ್ದೀವಿ. CBF ಅಂದ್ರೆ ಟೆಂಡರ್ಗಳಲ್ಲಿ ಕಾಂಟ್ರಾಕ್ಟರ್ಸ್ ಬೆನಿಫಿಟ್ ಫಂಡ್. ಅದನ್ನ ಏನು ಟೆಂಡರ್ಗಳನ್ನ ಕರೀತಾರೆ ಇಂಧನ ಇಲಾಖೆಯಲ್ಲಿ 0.5% ಅನ್ನ ಡಿಡಕ್ಟ್ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಇಂಧನ ಇಲಾಖೆಯಲ್ಲಿ ಪ್ರತಿ ವರ್ಷ 15,000 ಕೋಟಿ ಟೆಂಡರ್ಗಳಾಗ್ತದೆ ಹಲವಾರು ಕಂಪನಿಗಳಲ್ಲಿ. 0.5% ಅಂದ್ರೆ 75 ಕೋಟಿ ಹಣ ಸಂಗ್ರಹ ಆಗ್ತದೆ. ಇದು ನಮ್ಮ ಸಾಮಾನ್ಯ ಗುತ್ತಿಗೆದಾರರ ಅಭಿವೃದ್ಧಿಗೆ ಉಪಯೋಗಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚಾಲನೆ ಮಾಡಿದ್ದೀವಿ. ನೋಡೋಣ, ಆಗಸ್ಟ್ ಅಲ್ಲಿ ಏನಾದ್ರೂ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಆಗ್ತಾ ಇದೆ. ಖಂಡಿತವಾಗ್ಲೂ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹೇಳಿದ್ರು, ನಾನು ಚಾಮುಂಡೇಶ್ವರಿ ಮುಂದೆ ಹೇಳ್ತಾ ಇದ್ದೀನಿ, ಈ ಸಂಘ, ಈ ಹುದ್ದೆ, ಈ ಸಂಘ ಮತ್ತು ಈ ಹುದ್ದೆ ಹೆಸರನ್ನ ಹೇಳಿ, ಹಾಗೆ ಯಾವುದೇ ಒಬ್ಬ ವಿದ್ಯುತ್ ಗುತ್ತಿಗೆದಾರನಿಂದ ನಾನು ನನ್ನ ವೈಯಕ್ತಿಕವಾಗಿ ಅಥವಾ ನನ್ನ ಪರ್ಸನಲ್ಗೆ ಸಿಂಗಲ್ 1 ರುಪಿನ ಈ ರಾಜ್ಯದಲ್ಲಿ ನಾನು ಪಡೆದಿಲ್ಲ. ಕಳೆದ 3 ವರ್ಷಗಳಿಂದ ಎಷ್ಟೇ ಹೋರಾಟ ಮಾಡಿದ್ರು ಅದು ನನ್ನ ಸಂಪಾದನೆಯ ಸ್ವಂತ ಹಣ. 1 ಲಕ್ಷ ಜನ ಇದ್ರು ನಾನು ಎದೆ ಎತ್ತಿ ಮಾತಾಡ್ತೀನಿ. ನಾನು ನಂಬಿರೋದು ತಾಯಿ ಚಾಮುಂಡೇಶ್ವರಿಯನ್ನ. ಆ ತಾಯಿ ಏನ್ ಹೇಳ್ತಾರೆ ಅದನ್ನ ನಾನು ಮನಸ್ಪೂರ್ವಕವಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ.
ಬರೋದು ಇನ್ನೊಂದ್ ಕಡೆ ಬರೋದು ನಮ್ಮ ವೃತ್ತಿ ಬಾಂಧವ್ರಿಗೆ ಅವಮಾನ ಮಾಡ್ದಂಗ ಆಗುತ್ತೆ. ನೀರು ನೀರು.
ದಯವಿಟ್ಟು ಊಟದೆಲ್ಲ ಸೈಡ್.
ಈ ಕಡೆ ಬನ್ನಿ ಅಮ್ಮ.
ನೋಡಲ್ಲ, ನೋಡ, ಫೋಟೋ ಎಲ್ಲ ಅಲ್ಲಿ ನೋಡ, ಅಲ್ಲಿ ಅಲ್ಲಿ.